ನಮಸ್ತೆ, ನೈನ್ ಒನ್ ಫೈವ್ ಟ್ರೇಡ್ ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು simulator ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. Simulator ಹೇಗೆ ವರ್ಕ್ ಆಗುತ್ತೆ, ಏನ್ ಯೂಸ್ ಆಗುತ್ತೆ ಅದನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ. ನಮಸ್ತೆ, ನೈನ್ ಒನ್ ಫೈವ್ ಟ್ರೇಡ್ ನ ಇನ್ನೊಂದು ಕನ್ನಡದ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಹಿಂದೆ ನಾವು ಟ್ರೆಂಡ್ ಲೈನ್ ಬಗ್ಗೆ ಕಲ್ತ್ಕೊಂಡಿದ್ವಿ, ಗೊತ್ತಿಲ್ಲ ಅಂದ್ರೆ ಹಿಂದಿನ ವಿಡಿಯೋಗಳಲ್ಲಿ ನೋಡೋಣ. ಹಾಗೇನೆ ಈ ಬ್ಲಾಕ್ ಲೈನ್ ಏನು ಅನ್ನೋದನ್ನು ನಾವು ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ simulator ಏನಂತ ತಿಳ್ಕೊಳ್ಳೋಣ. ಸಿಮ್ಯುಲೇಟರ್ಗೋಸ್ಕರ ನೀವು simulator ಮೇಲೆ ಮೆನು ಅಲ್ಲಿ ಕ್ಲಿಕ್ ಮಾಡಬಹುದು. Simulator ಎಲ್ಲರಿಗೂ ಫ್ರೀ ಇರುತ್ತೆ, ಯಾವುದೇ ಕಾಸ್ಟ್ ಇರಲ್ಲ, ರಿಜಿಸ್ಟರ್ ಆದ ಎಲ್ಲರಿಗೂ ಸಿಗುತ್ತೆ. ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ಈ ತರ ಡ್ಯಾಶ್ ಬೋರ್ಡ್ ಒಂದು ಓಪನ್ ಆಗುತ್ತೆ. ಇದು Nifty SIMULATOR. ಇಲ್ಲಿ simulator ಅಂದ್ರೆ ನೀವು ಲೈವ್ ಅಲ್ಲಿ ಹೇಗೆ ಟ್ರೇಡ್ ಮಾಡ್ತೀರಾ ಅದನ್ನ ನಾವು ಇಲ್ಲಿ ಮಾಡುವಂತದ್ದು. Simulator ಅಂದ್ರೆ ನಾವು ರಿಯಲ್ ಟೈಮ್ ಅಲ್ಲಿ ಹೇಗೆ ಟ್ರೇಡ್ ಮಾಡ್ತೀವಿ ಅನ್ನೋದನ್ನ ನಮ್ಮ nine one five trade dot com ನ ಡೇಟಾವನ್ನ ನೋಡ್ಕೊಂಡು ಹೇಗೆ ಟ್ರೇಡ್ ಮಾಡಬಹುದು ಅನ್ನೋದನ್ನ ನಾವು ತಿಳ್ಕೊಳ್ಬಹುದು. ನಾವೀಗ ನಾಲ್ಕೈದು ಚಾರ್ಟ್ ನೋಡ್ಕೊಂಡು ಎಂಟ್ರಿ ಯಾವಾಗ, ಎಕ್ಸಿಟ್ ಯಾವಾಗ, ಅವರೇಜ್ ಯಾವಾಗ ಅಂತ ಅನ್ನೋದನ್ನ ಡಿಸೈಡ್ ಮಾಡಕ್ಕೋಸ್ಕರ, ನಮ್ಮ ಮೈಂಡ್ ಅನ್ನ ನಾವು ಟ್ರೈನ್ ಮಾಡಕ್ಕೋಸ್ಕರ ಈ Feature ಅನ್ನ ಯೂಸ್ ಮಾಡ್ತೀವಿ. ಒಂದು ತಿಳ್ಕೊಬೇಕಾಗಿದ್ದೇನಪ್ಪಾ ಅಂದ್ರೆ, ಇದು ಯಾವುದೇ ಬ್ರೋಕರ್ ಆಗ್ಲಿ ಯಾವುದೇ ಎಕ್ಸ್ಚೇಂಜ್ ಆಗ್ಲಿ ಆರ್ಡರ್ ನ ಪ್ಲೇಸ್ ಮಾಡಲ್ಲ. ಇದು ಏನಿದ್ರು ಒಂದು ಟೆಸ್ಟಿಂಗ್ ಪರ್ಪಸ್ಗೋಸ್ಕರ ಮಾತ್ರ. ನೈನ್ ಒನ್ ಫೈವ್ ಟ್ರೇಡ್ ಅನ್ನ ನೋಡ್ಕೊಂಡು ಹೇಗೆ ಟ್ರೇಡ್ ಮಾಡೋದು ಅಂತ ನಮಗೆ ನಾವೇ ಟ್ರೈನ್ ಮಾಡಕ್ಕೋಸ್ಕರ ಇರುವಂತದ್ದು. ಪ್ರತಿ ಸಿಮ್ಯುಲೇಷನ್ ಅಲ್ಲಿ ಐದು ದಿನದ ಡೇಟಾ ಬರುತ್ತೆ, ಒಂದು ದಿನ ಆದ್ಮೇಲೆ ಇನ್ನೊಂದು ದಿನದ್ದು. ಹಾಗೆ ನೀವು ಮಲ್ಟಿಪಲ್ ರೌಂಡ್ ಮಾಡಬಹುದು. ಮತ್ತೊಂದೇನಂದ್ರೆ ನಮಗೆ ಯಾವ ದಿನದ ಡೇಟಾ ಬರುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ. ಯಾಕೆ ಅಂತಂದ್ರೆ ಈಗ ಲೈವ್ ಅಲ್ಲಿ ಇದ್ದಾಗ ನಮ್ಗೆ ಮುಂದೆ ಏನಾಗುತ್ತೆ, ಯಾವ ಕ್ಯಾಂಡಲ್ ಫಾರ್ಮ್ ಆಗುತ್ತೆ ಅಂತ ಗೊತ್ತಿರಲ್ಲ. ಅದೇ ತರದ ಸಿಚುವೇಶನ್ ಕ್ರಿಯೇಟ್ ಆಗುತ್ತೆ ಇಲ್ಲಿ, ಮುಂದೆ ಏನಾಗುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ. ಬಟ್ ನಾವು ಡೇಟಾ ನೋಡ್ಕೊಂಡು ಕಾಲ್ ಬೈ ಮಾಡ್ತೀವಾ, ಪುಟ್ ಬೈ ಮಾಡ್ತೀವಾ, ಸೆಲ್ ಮಾಡ್ತೀವಾ ಅನ್ನೋದನ್ನ ಡಿಸೈಡ್ ಮಾಡಕ್ಕೋಸ್ಕರ ಇರುವಂತದ್ದು. ಇದು ನಿಮ್ಗೆ ಖಂಡಿತ ಹೆಲ್ಪ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ಈ ತರ ಒಂದು Feature ಅನ್ನ ನಾವು ಬಿಲ್ಡ್ ಮಾಡಿರುವಂತದ್ದು. ಇದು ರ್ಯಾಂಡಮ್ ಆಗಿ ನಮ್ಮ ಹಿಸ್ಟ್ರಿಯಲ್ಲಿ ಇರುವ ಯಾವ್ದಾದ್ರು ಒಂದು ಡೇಟಾನ ಪಿಕ್ ಮಾಡಿ ಕೊಡುತ್ತೆ. ಈಗ ಹೇಗೆ ಯೂಸ್ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. Simulator ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ತರ ಒಂದು ಪೇಜಿಗೆ ಬರ್ತೀವಿ. ಇಲ್ಲಿ ಫಸ್ಟ್ ಕ್ಯಾಂಡಲ್ ಆಲ್ರೆಡಿ ಅಪಿಯರ್ ಆಗಿದೆ. ನಾವು ಈ ಡೇಟಾವನ್ನು ನೋಡ್ತೀವಿ. ಫಾರ್ ಎಕ್ಸಾಂಪಲ್, ಫ್ಯೂಚರ್ಸ್ ಅಲ್ಲಿ ಸೆಲ್ಲರ್ಸ್ ಬೈಯರ್ಸ್ ಎಷ್ಟಿದ್ದಾರೆ, ಟ್ರೆಂಡ್ ಲೈನ್ ಅಲ್ಲಿ ಜೀರೋ ಲೈನ್ ಗಿಂತ ಮೇಲೆ ಕಾಣಿಸ್ತಿದೆ. ಫಸ್ಟ್ ಕ್ಯಾಂಡಲ್ ಏನಾಗಿದೆ, ರೆಡ್ ಕ್ಯಾಂಡಲ್ ಓಪನ್ ಆಗಿದೆ. ಹಾಗೂ ಫ್ಯೂಚರ್ಸ್ ಅನ್ನ ನೋಡ್ತಾ ಹೋದ್ರೆ twenty three six fifty A T M ಇದೆ. ಅದರ ಕೆಳಗಡೆ ಪುಟ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ, ಅದರ ಮೇಲ್ಗಡೆ ಕಾಲ್ ಸೆಲ್ಲರ್ಸ್ ಜಾಸ್ತಿ ಇದ್ದಾರೆ. ಈಗ ನಾನು ಟ್ರೇಡ್ ತಗೋಬಹುದು, ತಗೊಳ್ದೇನು ಇರ್ಬೋದು. ನಿಮಗೆ ಕನ್ವಿಕ್ಷನ್ ಬಿಲ್ಡ್ ಆದ್ರೆ ತಗೋಬಹುದು, ಇಲ್ಲ ಅಂದ್ರೆ ತಗೋಬೇಕಾಗಿಲ್ಲ. ಈಗ ನೆಕ್ಸ್ಟ್ ಕ್ಯಾಂಡಲ್ಗೋಸ್ಕರ ನಾವು ನೆಕ್ಸ್ಟ್ ಕ್ಯಾಂಡಲ್ ಅಂತ ಇಲ್ಲಿ ಕ್ಲಿಕ್ ಮಾಡ್ತೀವಿ. ನೆಕ್ಸ್ಟ್ ಕ್ಯಾಂಡಲ್ ಅಪಿಯರ್ ಆಗುತ್ತೆ. ಮತ್ತೆ ನಿಮಗೆ ನೈನ್ ಸಿಕ್ಸ್ಟೀನ್ ಡೇಟಾ ಬರುತ್ತೆ, ಅದನ್ನ ನಾವು ತೋರಿಸ್ತೀವಿ. ಹೀಗೆ ನೀವು ಒಂದೊಂದೇ ಮಿನಿಟ್ ಅನ್ನ ನೋಡ್ತಾ ಹೋಗ್ಬೋದು. ನಿಮಗೆ ಎಲ್ಲಿ ಎಂಟ್ರಿ ತಗೋಬೇಕು ಅಂತ ಅನ್ಸುತ್ತೆ ಅವಾಗ ಟ್ರೇಡ್ ಮಾಡಬಹುದು, ಅಲ್ಲಿ ತನಕ ಟ್ರೇಡ್ ಮಾಡಬೇಕಾಗಿಲ್ಲ. ಈಗ ನೀವು ಫಾರ್ ಎಕ್ಸಾಂಪಲ್ ಟ್ರೇಡ್ ತಗೋತೀರಾ, ನನಗೆ ಈಗ ಪುಟ್ ಬೈ ಮಾಡಬೇಕು ಅಂತ ಇದ್ರೆ ಈಗ ಏನ್ ಮಾಡ್ತೀವಿ, ನಾವು ಯಾವ ಸ್ಟ್ರೈಕ್ ಗೆ ಪುಟ್ ಬೈ ಮಾಡ್ತೀವಿ ಅಂತ ನೋಡಬಹುದು. ಫಾರ್ ಎಕ್ಸಾಂಪಲ್ ಟ್ರೇಡ್ ಮಾಡಕ್ಕೆ ಮ್ಯಾನೇಜ್ ಟ್ರೇಡ್ ಅಂತ ಕ್ಲಿಕ್ ಮಾಡ್ತೀವಿ. ಸದ್ಯಕ್ಕೆ ಎ ಟಿ ಎಂ ಅಲ್ಲೇ ನೋಡ್ತಾ ಇರ್ತೀನಿ. ಟ್ವೆಂಟಿ ತ್ರೀ ಸಿಕ್ಸ್ ಫಿಫ್ಟಿ ಅನ್ನ ನಾನು ತಗೋತೀನಿ ಅಂತ ಅನ್ಕೋಣ. ಸಿಕ್ಸ್ ಫಿಫ್ಟಿ ಪುಟ್ ಅನ್ನ ನಾನು ಒಂದು ಲಾಟ್ ಮಾತ್ರ ಮಾಡಕ್ಕಾಗುತ್ತೆ ಇಲ್ಲಿ. ರೀಸನ್ ಏನಪ್ಪಾ ಅಂದ್ರೆ ಇದು ಸುಮ್ಮನೆ ಟ್ರೈನ್ ಮಾಡುವಂತದ್ದು, ಇದರಲ್ಲಿ ನಿಜವಾದ ಹಣ ಬರಲ್ಲ, ನಿಜವಾದ ಹಣ ಹೋಗಲ್ಲ. ನಿಮಗೆ ಹೇಗೆ ಅಂತ ಟ್ರೈನ್ ಮಾಡಕ್ಕೋಸ್ಕರ ಇರುವಂತದ್ದು.
ಬೈ now ಅಂತ ಕ್ಲಿಕ್ ಕೊಟ್ಟ ತಕ್ಷಣ ನಾನು ಏನ್ ಬೈ ಮಾಡಿದೆ ಅನ್ನೋದು ಇಲ್ಲಿ ನಮಗೆ ಕಾಣಿಸುತ್ತೆ. ಯಾವ ಸ್ಟ್ರೈಕ್ ಅಲ್ಲಿ ಏನ್ ಎಂಟ್ರಿ ಪ್ರೈಸ್ ಎಲ್ಲಾನು ನಮಗೆ ಕಾಣಿಸುತ್ತೆ. ಇದನ್ನ ಹೊರಗಡೆ ಕ್ಲಿಕ್ ಮಾಡಿದಾಗ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ನಾನೀಗ ಮುಂದುವರಿತೀನಿ. ನೆಕ್ಸ್ಟ್ ಕ್ಯಾಂಡಲ್ ಕೊಟ್ಟಾಗ ನೆಕ್ಸ್ಟ್ ಏನಾಯ್ತು ಅಂತ ಬರುತ್ತೆ. At the same time entry ತಗೊಂಡ್ಮೇಲೆ ನನ್ನ ಎಂಟ್ರಿ ಪ್ರೈಸ್ ಏನು, ಕರೆಂಟ್ ಪ್ರೈಸ್ ಏನು, ನನ್ನ ಪ್ರಾಫಿಟ್ ಪರ್ಸೆಂಟೇಜ್ ಏನು ಅಂತ ಇಲ್ಲಿ ಬರಕ್ ಶುರು ಆಗುತ್ತೆ. ಈಗ ನಾನು ರಿಯಲ್ ಟೈಮ್ ಅಲ್ಲಿ ಲೈವ್ ಅಲ್ಲಿ ಇದ್ದಾಗ ಹೇಗೆ ನಾನು ಟ್ರೇಡ್ ಮಾಡ್ತೀನೋ ಅದೇ ತರ ಮಾಡ್ತಾ ಹೋಗ್ತೀನಿ. ನಾನು ನೆಕ್ಸ್ಟ್ ಕ್ಯಾಂಡಲ್ ಕ್ಲಿಕ್ ಮಾಡ್ತೀನಿ, ಏನಾಗುತ್ತೆ ನೋಡೋಣ. ಫಾರ್ ಎಕ್ಸಾಂಪಲ್ ನನಗೆ ಇಲ್ಲಿ ಇಷ್ಟೇ ಸಾಕು ಪರ್ಸೆಂಟೇಜ್ ಅಂದ್ರೆ ಅರವತ್ತೈದದ್ದು ನಂದು ಎಂಟ್ರಿ ಎಪ್ಪತ್ತೊಂಬತ್ತು ರೂಪಾಯಿ ಆಗಿದೆ. ನಾನೀಗ ಎಕ್ಸಿಟ್ ತಗೋತೀನಿ ಅಂತಂದ್ರೆ ನಾನು ಇಲ್ಲಿ ತಗೋಬೇಕು ಅಂತ ಹೇಳ್ತಿಲ್ಲ. ಯೂಶಲಿ ಈಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು, ಕ್ಲಿಕ್ ಮಾಡಿ ಎಕ್ಸಿಟ್ now ಅಂತ ಕೊಡ್ತೀನಿ. ಎಕ್ಸಿಟ್ now ಅಂತ ಕೊಟ್ಟ ತಕ್ಷಣ ಆಲ್ರೆಡಿ ಕಂಪ್ಲೀಟ್ ಆಗಿರೋ ಟ್ರೇಡ್ ಅನ್ನ ಇಲ್ಲಿ ತೋರಿಸ್ತಾ ಇದೆ. ಎಷ್ಟು ಪರ್ಸೆಂಟೇಜ್ ಟೋಟಲ್ ಇಲ್ಲಿ ಬರುತ್ತೆ. ಮಲ್ಟಿಪಲ್ ಟ್ರೇಡ್ ತಗೊಂಡ್ರೆ ಮಲ್ಟಿಪಲ್ ಇಲ್ಲಿ ತೋರಿಸ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇನ್ನೊಂದು ಟ್ರೇಡ್ ತಗೊಳ್ಬೇಕು ಅಂತಂದ್ರೆ ನಾನೀಗ ನೆಕ್ಸ್ಟ್ ಕ್ಯಾಂಡಲ್ ತಗೊಂಡು ನನಗೆ ಇನ್ನೊಮ್ಮೆ ಯಾವ ಕನ್ವಿಕ್ಷನ್ ಬಿಲ್ಡ್ ಆಗುತ್ತೆ ನೋಡ್ಕೊಂಡು ನಾನು ಮಾಡಬಹುದು. ಇಲ್ಲ ನಾನು ಪ್ರತಿ ಒಂದೊಂದು ಸರಿನೂ ಕ್ಲಿಕ್ ಮಾಡಲ್ಲ ಅಂತಂದ್ರೆ ನಾನು ಪ್ಲೇ ಅಂತ ಕೊಡ್ತೀನಿ. ಪ್ಲೇ ಅಂತ ಕೊಟ್ಟ ತಕ್ಷಣ ಒಂದೊಂದು ಮಿನಿಟ್ ತನ್ನಿಂತಾನೇ ಬರಕ್ ಶುರು ಆಗುತ್ತೆ. ಲೈವ್ ಅಲ್ಲಿ ಹೆಂಗೆ ಬರ್ತಾ ಹೋಗುತ್ತೆ ಅದೇ ತರ ಇಲ್ಲೂ ಬರಕ್ ಹೋಗುತ್ತೆ. ಸೊ ನಿಮಗೆ ಯಾವಾಗ ಸ್ಟಾಪ್ ಮಾಡಿ ನೋಡ್ಬೇಕು ಅಂತ ಅನ್ಸಿದಾಗ ಇಲ್ಲಿ ಪಾಸ್ ತಗೋಬಹುದು. ಈಗ ಫಾರ್ ಎಕ್ಸಾಂಪಲ್ ನಾನು ಇಲ್ಲೊಂದು ಎಂಟ್ರಿ ತಗೋತೀನಿ ಅಂತಂದ್ರೆ ಅಗೇನ್ ಮ್ಯಾನೇಜ್ ಟ್ರೇಡ್, ನನಗೆ ಎ ಟಿ ಎಂ ಅಲ್ಲೇ ತಗೋತೀನಿ ಅನ್ಕೊಳ್ಳೋಣ. ನೀವು ಯಾವ್ದು ಬೇಕಾದ್ರೂ ಸ್ಟ್ರೈಕ್ ತಗೋಬಹುದು. ಪುಟ್ ತಗೋತೀನಿ ಅಂತ ಅನ್ಕೊಳ್ಳೋಣ. ಬೈ ಮಾಡಿದ್ರೆ ಮತ್ತೆ ಅದು ಎಂಟ್ರಿ ಬರುತ್ತೆ. ನಾನು ನೆಕ್ಸ್ಟ್ ಮೂವ್ ಮಾಡ್ತಾ ಹೋಗ್ತೀನಿ ಅಥವಾ ಪ್ಲೇ ಬಟನ್ ಮತ್ತೆ ಕೊಡ್ತೀನಿ. ಹೇಗೆ ಮೂವ್ ಆಗ್ತಿದೆ, ಜೊತೆಗೆ ನನ್ನ ಲೇಟೆಸ್ಟ್ ಎಂಟ್ರಿ, ಕರೆಂಟ್ ಪ್ರೈಸ್, ಎಷ್ಟು ಪ್ರಾಫಿಟ್ ಅಂತಾನು ತೋರ್ಸಕ್ ಶುರು ಆಗುತ್ತೆ. ನೀವು ರಿಯಲ್ ಟೈಮ್ ಅಲ್ಲಿ ಏನ್ ಮಾಡ್ತೀರಾ ಅದನ್ನೇ ಇಲ್ಲಿ ಮಾಡ್ತೀರಾ. ಕನ್ವಿಕ್ಷನ್ ಬಿಲ್ಡ್ ಆದ್ರೆ ಮಾತ್ರ ತಗೋತೀರಾ, ಇಲ್ಲ ಅಂದ್ರೆ ತಗೊಳ್ಳಲ್ಲ. ಎಕ್ಸಿಟ್ ಮಾಡುವಾಗ ಅಥವಾ ನಾನೀಗ ರೀ ಎಂಟ್ರಿ ತಗೋತೀನಿ ಅಂತಂದ್ರೆ ಪಾಸ್ ಮಾಡ್ತೀನಿ. ಈಗ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಅಲ್ಲಿ ಮತ್ತೊಮ್ಮೆ ತಗೋತೀನಿ ಅನ್ಕೊಳ್ಳೋಣ. ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಪುಟ್ಟನ್ನು ಬೈ ಮಾಡ್ತೀನಿ ಅನ್ಕೊಳ್ಳೋಣ. ಮತ್ತೊಂದು ಎಂಟ್ರಿ ಬಂತು. ಈಗ ಮತ್ತೆ ನೆಕ್ಸ್ಟ್ ಕ್ಯಾಂಡಲ್ ಅಥವಾ ಪ್ಲೇ ಅನ್ನು ಒತ್ತಿ ನಾನು ಮುಂದುವರಿತೀನಿ. ಇದು ನಿಮಗೆ ಹೇಗೆ ನಾವು ಸಿಮ್ಯುಲೇಷನ್ ವರ್ಕ್ ಮಾಡ್ತೀವಿ ಅಂತ ಗೊತ್ತಾಗಿರ್ಬೋದು. ಹಾಗೂ ಇನ್ನೂ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ, ಸೊ that ನಿಮಗೆ ನಾನು ಇದರ ಬಗ್ಗೆ ಮಾಹಿತಿಗಳನ್ನು ಕೊಡಲು ಪ್ರಯತ್ನಿಸ್ತೇನೆ. ಈಗ ನನಗೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಎಕ್ಸಿಟ್ ಮಾಡ್ತೀನಿ ಅಂದ್ರೆ ಎಕ್ಸಿಟ್ ಕೊಡ್ತೀನಿ. ಆ ಎಕ್ಸಿಟ್ ಆಗಿರೋದೆಲ್ಲ ಬರುತ್ತೆ. ಒಂದು ಮೈನಸ್ ಹೋಗಿದೆ, ಒಂದು ಪಾಸಿಟಿವ್, ಟೋಟಲ್ ಇಲ್ಲಿ ತೋರಿಸ್ತಾ ಇರುತ್ತೆ. ಈಗ ದಿನದ ಎಷ್ಟು ಮುನ್ನೂರು ಮುನ್ನೂರ ಅರವತ್ತು ಕ್ಯಾಂಡಲ್ ನೋಡ್ಬಿಟ್ಟು ಅಥವಾ ಅದರಿಂದ ಮೊದಲೇನೆ ನಾನು ಸೆಕೆಂಡ್ ಡೇಗೆ ಹೋಗ್ತೀನಿ ಅಂತಂದ್ರೆ ನೆಕ್ಸ್ಟ್ ಡೇಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನೆಕ್ಸ್ಟ್ ಡೇಗೆ ಹೋಗಿರ್ತೀವಿ. ಇದನ್ನು ಅಷ್ಟೇ ರ್ಯಾಂಡಮ್ ಆಗಿ ಯಾವುದೋ ಒಂದು ಡೇಟ್ ಸಿಗುತ್ತೆ. ಆಲ್ರೆಡಿ ಬಂದಿರೋ ದಿನ ಬರಲ್ಲ, ನೆಕ್ಸ್ಟ್ ಯಾವ್ದಾದ್ರು ಒಂದು ರ್ಯಾಂಡಮ್ ಪಿಕ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು ಡೇ ಟೂ ಆಫ್ ಫೈವ್ ಅಂತ. ಇಲ್ಲೂ ಅಷ್ಟೇ ಕನ್ವಿಕ್ಷನ್ ಇದೆ, ನಾನು ಏನಾದ್ರು ತಗೊಳ್ತೀನಿ ಅಂತಂದ್ರೆ ತಗೋಬಹುದು. ಇಲ್ಲಿ ಈಗ ಸದ್ಯಕ್ಕೆ ನನಗೆ ಏನ್ ಪುಟ್ ಸೈಡ್ ಹೋಗ್ಬೇಕು ಅಂತ ಅನ್ಸುತ್ತಾ ಇದೆ. ಸೊ ಮ್ಯಾನೇಜ್ ಟ್ರೇಡ್. ಮತ್ತೊಂದೇನಪ್ಪಾ ಅಂದ್ರೆ ನಾನು ಫಸ್ಟ್ ಮಿನಿಟಿಗೆ ತಗೋಬೇಕಂತ ಇಲ್ವಲ್ಲ, ಲೈವ್ ಅಲ್ಲಿ ಇದ್ದಾಗ್ಲೂ ಅಷ್ಟೇ ನಾವು ಫಸ್ಟ್ ಮಿನಿಟಿಗೆ ತಗೋತೀವಿ ಅಂತ ಏನು ಗ್ಯಾರಂಟಿ ಏನಿರಲ್ಲ. ನಾನು ಮುಂದೆ ಮುಂದೆ ಹೋಗಿ ಯಾವಾಗ ನನಗೆ ಕನೆಕ್ಷನ್ ಬಿಲ್ಡ್ ಆಗುತ್ತೆ ಅವಾಗ ನಾನು ಬೇಕು ಅಂದ್ರೆ ಎಂಟ್ರಿಯನ್ನು ತಗೋಬಹುದು. ಇಲ್ಲಿ ಈಗ ಅಟ್ ಪ್ರೆಸೆಂಟ್ ನಾನು ಏನ್ ನೋಡ್ತಿದ್ದೀನಿ ಅಂದ್ರೆ ಸ್ವಲ್ಪ ಅಪ್ವರ್ಡ್ ಮೂವ್ಮೆಂಟ್ ಇದೆ. ಸೊ ನಾನು ಕಾಲ್ ಬೈ ಮಾಡ್ತೀನಿ ಅನ್ಕೋಣ. ಟ್ವೆಂಟಿ ತ್ರೀ ಸೆವೆನ್ ಹಂಡ್ರೆಡ್ ಅಲ್ಲಿ ಕಾಲ್ ಬೈ ಮಾಡ್ತೀನಿ ಅನ್ಕೋಣ. ಬೈ ಅಂತ ತಗೊಳ್ತೀನಿ. ಅವಾಗ ಮತ್ತೆ ಎಂಟ್ರಿ ಬಂತು. ಹೊರಗಡೆ ಕ್ಲಿಕ್ ಮಾಡಿ ಕ್ಲೋಸ್ ಮಾಡ್ತೀನಿ. ನೆಕ್ಸ್ಟ್ ಕ್ಯಾಂಡಲ್ ಕೊಡ್ತೀನಿ.
ಆಸ್ ಯೂಶುವಲ್ ನಿಮಗೆ ಪರ್ಸೆಂಟೇಜ್, ಏನ್ ಎಂಟ್ರಿ, ಎಕ್ಸಿಟ್, ಕರೆಂಟ್ ಪ್ರೈಸು ಎಲ್ಲಾನು ಬರಕ್ ಶುರು ಆಗುತ್ತೆ. ನೋಡ್ತಾ ಹೋಗ್ತೀವಿ. ಇಲ್ಲಿ ಈಗ ಕಾಲ್ ತಗೊಂಡ್ರೆ ಲಾಸ್ ಆಗ್ತಿತ್ತು ಅನ್ನೋದನ್ನು ನಮಗೆ ಇಲ್ಲಿ ಗೊತ್ತಾಗ್ತಿದೆ. ಸೊ ನೀವು ಕನ್ವಿಕ್ಷನ್ ಬಿಲ್ಡ್ ಆದಾಗ ಮಾತ್ರ ತಗೋಬೇಕಾಗುತ್ತೆ. ರಿಯಲ್ ಟೈಮ್ ಅಲ್ಲಿ ಏನ್ ಮಾಡ್ತೀವಿ ಅದನ್ನೇ ಇಲ್ಲಿ ಮಾಡ್ತಾ ಹೋಗ್ತೀವಿ ನಾವು. ಇಲ್ಲಿಂದ ನಾನು ಈಗ ಎಕ್ಸಿಟ್ ಆಗ್ತೀನಿ ಅಂತಂದ್ರೆ ಮ್ಯಾನೇಜ್ ಟ್ರೇಡ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ, ಎಕ್ಸಿಟ್ ಅಂತ ಕೊಡ್ತೀನಿ. ಅದನ್ನು ಇಲ್ಲಿ ಆಡ್ ಆಗುತ್ತೆ. ಟೋಟಲ್ ಏನ್ ಪ್ರಾಫಿಟ್ ಲಾಸ್ ಅನ್ನು ತೋರಿಸ್ತಾ ಇರುತ್ತೆ. ಹಾಗೆ ನೋಡಬೇಕು ನಿಮ್ಮ ಪ್ರಾಫಿಟ್ ಪರ್ಸೆಂಟೇಜ್ ಅಂತಂದ್ರೆ ಈ ಐಕಾನ್ ಕ್ಲಿಕ್ ಮಾಡಿ, ಪ್ರೊಫೈಲಿಗೆ ಕ್ಲಿಕ್ ಮಾಡಿ, ಸಿಮ್ಯುಲೇಷನ್ ರಿಸಲ್ಟ್ಗೆ ಹೋದ್ರೆ ರಿಸಲ್ಟ್ ಅನ್ನು ತೋರಿಸ್ತಾ ಇರುತ್ತೆ. ನಾವೀಗ ತಗೊಂಡಿರುವ ಡೇಟ್ಗಳದ್ದು ಏನ್ ರಿಸಲ್ಟ್ ಎಲ್ಲಾನು ಬರಕ್ಕೆ ಶುರು ಆಗುತ್ತೆ. ನಾವು ಈಗ ಮಾಡಿರುವಂತದ್ದು ಇಲ್ಲಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಳ್ತೀನಿ. Simulator ಬಗ್ಗೆ ಇನ್ನಷ್ಟು ನಿಮಗೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ WhatsApp ಅಥವಾ ಡಿಸ್ಕಾರ್ಡ್ ಅಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿ. ಈ Feature ಇಷ್ಟ ಆಗಿದ್ರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಅನ್ಕೊಡಿ. ಧನ್ಯವಾದಗಳು.